ಡಿ ಕೆ ಶಿವಕುಮಾರ್ ಅವರು ಯಾವುದೇ ವಕೀಲರಿಗೆ, ನ್ಯಾಯವಾದಿಗಳಿಗೆ ಯಾವುದೇ ರೀತಿ ಅಪಚಾರ ಮಾಡಿಲ್ಲ. ಅವರು ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ. ಅವರು ಕೆಲವು ಜ ವಕೀಲರ ಬಗ್ಗೆ ಮಾತಾಡಿರ್ಬೋದು, ಆದರೆ ಇಡೀ ನ್ಯಾಯವಾದಿಗಳ ಬಗ್ಗೆ ಮಾತಾಡಿಲ್ಲ. ಅದೇ ರೀತಿ ನಮ್ಮ ಜಿಲ್ಲಾ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾಗಿರುವಂಥ ಬಸವರಾಜ್ ಗದ್ದಿಯವರು, ಅವರು ಒಬ್ಬರು ವಕೀಲರ ಸಂಘದ ಅಧ್ಯಕ್ಷರು. ಆದರೆ ಅವರು ಇವತ್ತಿನ ದಿವಸ ಹೇಳಿಕೆ ಕೊಡೋದು ನೋಡಿದರೆ ಒಂದು ಬಿ ಜೆ ಪಿಯ ವಕ್ತಾರರಾದ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ನ್ಯಾಯವಾದಿಗಳ ವಿರುದ್ಧ ಒಂದಿಷ್ಟು ಅವಹೇಳನಕಾರಿ ಹೇಳಿಕೆ ಕೊಟ್ಟಿರುವುದಾಗಿ ಬಾಗಲಕೋಟೆ ನ್ಯಾಯಾಧೀಶರ ಸಂಘದ ಅಧ್ಯಕ್ಷರಾಗಿರುವಂತಹ ಬಸವರಾಜ್ ಅವರು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಡಿ ಕೆ she ಅವರ ವಿರುದ್ಧವಾಗಿ ಅನೇಕ ರೀತಿಯಾದಂತಹ ಧರಣಿಗಳನ್ನು ಮಾಡ್ತಾ ಇದ್ದಾರೆ. ಈಗ ದಿನಂಪ್ರತಿ ಹೋರಾಟಕ್ಕೆ ಇಳಿಯುವಂತಹ ದೆಸೆಯಲ್ಲೇ ತಮ್ಮ ಕಾರ್ಯಪ್ರವೃತ್ತಿಯನ್ನು ತೋರಿಸ್ತಾ ಇದ್ದಾರೆ. ಈಗ ಆ ವಿಷಯವಾಗಿ ನಮ್ಮ ಜೊತೆ ಬಾಗಲಕೋಟೆಯ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿರುವಂತಹ ನಾಗರಾಜ್ ಹದ್ಲಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ನ್ಯಾಯಾಧೀಶರ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿದ್ದಾರೆ ಅಥವಾ ಅವರ ಅವಹೇಳನಕಾರಿಯಾಗಿ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಅಂತ ಹೇಳಿ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಸರ್, ಈಗ ಏನು ಹೇಳ್ತೀರಿ ಅನ್ನೋದು?
ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಜಲಸಂಪನ್ಮೂಲ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮೊನ್ನೆ ನಡೆದಂಥ ಆಲ್ಮಟ್ಟಿಯಲ್ಲಿ ಬಾಗಿನ ಕಾರ್ಯಕ್ರಮದಲ್ಲಿ ರೈತರನ್ನು ಉದ್ದೇಶಿಸಿ ಮಾತನಾಡುವಾಗ ಕೆಲವು ವಕೀಲರು ರೈತರ ಹಾದಿಯನ್ನು ತಪ್ಪಿಸುತ್ತಾರೆ, ಕೆಲವು ಅಂತ ಹೇಳಿದ್ದಾರೆ. ಎಲ್ಲ ವಕೀಲರು ಅಂತ ಹೇಳಿಲ್ಲ, ಕೆಲವು ಇದ್ದೇ ಇರ್ತಾರೆ. ಕೆಲವು ವಕೀಲರು ಬಗ್ಗೆ ಅವರು ಹೇಳಿರ್ಬೋದು. ಆದರೆ ಇಡೀ ವಕೀಲ ಸಮೂಹಕ್ಕೆ ಅವರು ಈ ರೀತಿ ಅಪಚಾರ ಮಾಡಿದ್ದಾರೆ, ಆಪಾದನೆ ಮಾಡಿದ್ದಾರೆ ಎನ್ನುವುದು ಶುದ್ಧ ಸುಳ್ಳು. ಈಗಾಗಲೇ ಜಿಲ್ಲೆಯಾದ್ಯಂತ ವಕೀಲರ ಸಂಘದವರು ಹೋರಾಟವನ್ನು ಮಾಡ್ತಾಯಿದ್ದಾರೆ ಡಿ ಕೆ ಶಿವಕುಮಾರ್ ಅವರಿದ್ದ ಕ್ಷಮೆಯನ್ನು ಕೇಳ್ಬೇಕಂತೇಳಿ. ಆದರೆ ನಾನಿಲ್ಲೇ ಹೇಳಲಿಕ್ಕೆ ಸ್ಪಷ್ಟಪಡ್ತೀನಿ, ಡಿ ಕೆ ಶಿವಕುಮಾರ್ ಅವರು ಯಾವುದೇ ವಕೀಲರಿಗೆ, ನ್ಯಾಯವಾದಿಗಳಿಗೆ ಯಾವುದೇ ರೀತಿ ಅಪಚಾರ ಮಾಡಿಲ್ಲ. ಅವರು ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ. ಅವರು ಕೆಲವು ಜ ವಕೀಲರ ಬಗ್ಗೆ ಮಾತಾಡಿರ್ಬೋದು, ಆದರೆ ಇಡೀ ನ್ಯಾಯವಾದಿಗಳ ಬಗ್ಗೆ ಮಾತಾಡಿಲ್ಲ. ಅದೇ ರೀತಿ ನಮ್ಮ ಜಿಲ್ಲಾ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾಗಿರುವಂಥ ಎಲ್ ಬಸವರಾಜ್ ಗದ್ದಿಯವರು, ಅವರು ಒಬ್ಬರು ವಕೀಲರ ಸಂಘದ ಅಧ್ಯಕ್ಷರು.
ಬಸವರಾಜ್
ಆದರೆ ಅವರು ಇವತ್ತಿನ ದಿವಸ ಹೇಳಿಕೆ ಕೊಡೋದು ನೋಡಿದರೆ ಒಂದು ಬಿ ಜೆ ಪಿಯ ವಕ್ತಾರರಾದ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ವಕೀಲರ ಸಂಘದ ಎಲ್ಲ ಪಕ್ಷದವರು ಇದ್ದಾರೆ. ಈ ರೀತಿ ಹೇಳಿಕೆ ಕೊಡೋದ್ರಿಂದ ನ್ಯಾಯವಾದಿಗಳ ಸಂಘ ಒಂದು ಪಕ್ಷಕ್ಕೆ ಅಂಟಿಕೊಂಡಂಗಾಗತ್ತೆ. ದಯವಿಟ್ಟು ವಕೀಲರ ಸಂಘದ ಅಧ್ಯಕ್ಷರಾಗಿರುವಂಥ ಗದ್ದಿಯವರಲ್ಲಿ ನಾನು ವಿನಂತಿಸ್ತಾ ವಿನಂತಿ ಮಾಡ್ತಾ ಇದ್ದೀನಿ, ನೀವು ರಾಜಕಾರಣ ಮಾಡೋದಾದರೆ ನೇರವಾಗಿ ಬನ್ನಿ. ವಕೀಲರ ಸಂಘದ ಹೆಸರಿನ ಮೇಲೆ ನೀವು ಬಿ ಜೆ ಪಿ ಪಕ್ಷದ ಪರವಾಗಿ ಮಾತಾಡಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅವಹೇಳನ ಮಾಡಿದರೆ ನಮ್ಮ ಪಕ್ಷದ ಹಿರಿಯ ನ್ಯಾಯವಾದಿಗಳು ಸಾಕಷ್ಟು ಜನ ಇದ್ದಾರೆ, ಅವರು ನಿಮ್ಮ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡಬೇಕಾಗತ್ತೆ ಅಂತೇಳಿ ತಾ ನಾನು ಇಲ್ಲಿ ಮ ಈಗ ಗದ್ದಿ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನೀವು ನೀ ಆರೋಪ ಮಾಡಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನಮಗೆ ಅಪಚಾರ ಮಾಡಿದ್ದಾರೆ ಅಂತ ನೀವು ಹೇಳಿ, ಅದು ಬಿಟ್ಟು ನೀವು ಕಾಂಗ್ರೆಸ್ ಪಕ್ಷದ ಈ ರೀತಿ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷ ಆ ರೀತಿ ಮಾಡ್ತಾ ಇದೆ ಅಂತ ಹೇಳೋದು ನಿಮ್ಮ ನಿಮ್ಮ ಈ ಅಧ್ಯಕ್ಷತೆಗೆ ತಕ್ಕದಾದದ್ದು ಹೇಳಿಕೆ ಅಲ್ಲ. ಅದಕ್ಕೆ ಆ ಹೇಳಿಕೆಯನ್ನು ಹಿಂತೆಗೆ ಹಿಂಪಡಿಬೇಕು. ಇಲ್ಲದಿದ್ದರೆ ನಮ್ಮ ವಕೀಲರು, ನಮ್ಮ ಪಕ್ಷದ ವಕೀಲರು ಏನಿದಾರಲ್ಲ, ಆ ಎಲ್ಲ ಹಿರಿಯ ವಕೀಲರ ಜೊತೆ ಚರ್ಚೆ ಮಾಡಿ ನಿಮ್ಮ ವಿರುದ್ಧ ಪ್ರತಿಭಟನೆಗೆ ಇಳಿಬೇಕಾಗತ್ತೆ. ದಯವಿಟ್ಟು ತಾವು ಕಾಂಗ್ರೆಸ್ ಪಕ್ಷದ ವಿರುದ್ಧ ಹೇಳಿರುವಂಥ ಹೇಳಿಕೆಯನ್ನು ಹಿಂಪಡಿಬೇಕಂತ ನಾನಿಲ್ಲಿ ಆಗ್ರಹಿಸ್ತಾ ಇದ್ದೀನಿ.
ಸರ್, ಇನ್ನು ಈ ವಕೀಲರು ಅಂದರೆ ನ್ಯಾಯವನ್ನು ಕೊಡಿಸಬೇಕಾಗಿರುವಂಥವ್ರು, ಅವರು ಈಗ ಗದ್ದಿಯವರು ಮಾತನಾಡಿರುವಂಥದ್ದು ಏನಂತಂದರೆ, ಪೊಲೀಸ್ ಸ್ಟೇಷನ್ನಲ್ಲಿ ನಮ್ಮ ಕೇಸ್ಗಳನ್ನ ತಗೊಳ್ಕೊಳ್ತಾ ಇಲ್ಲ ಕಾಂಗ್ರೆಸ್ ಪಕ್ಷದಿಂದ, ಇದಕ್ಕೆ ಕಾರಣ ಅಂತ ಹೇಳ್ತಿದ್ದಾರೆ.
ಅಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು. ಅವರು ಗದ್ದಿಯವರು ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರು, ಯಾವುದೇ ಒಂದು ಪಕ್ಷದ ಮುಖಂಡರಲ್ಲ. ನೀವು ಪಕ್ಷ ಇದ್ದರೆ ನಿಮ್ಮ ಪಕ್ಷದಲ್ಲಿ ಹೋಗಿ ಮಾತಾಡ್ರಿ, ಆದರೆ ನೀವು ನ್ಯಾಯವಾದಿಗಳ ಸಂಘದ ಅಧ್ಯಕ್ಷದ ಕುರ್ಚಿಯಲ್ಲಿ ಕುಂತ್ಕೊಂಡು ರಾಜಕೀಯ ಮಾಡೋದು ತಪ್ಪು. ನೀವು ಕಾ ನ್ಯಾಯವಾದಿಗಳು ನೀವು ಕೋರ್ಟಲ್ಲಿ ಕೇಸ್ ಹಾಕ್ಬೋದಲ್ಲ, ಪೊಲೀಸರು ಈ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ. ನಿಮಗೆಲ್ಲ ಕಾನೂನು ಗೊತ್ತಿದೆ, ಎಲ್ಲ ಸೆಕ್ಷನ್ಗಳು ಗೊತ್ತಿದೆ, ಆ ಕಾನೂನು ರೀತಿಯಲ್ಲಿ ನೀವು ಹೋಗಿರಲ್ಲ, ಯಾಕೆ ತೊಗೊಳೋದಿಲ್ಲ ಅವರು? Thank you.
Thank you very much. ಇದಿಷ್ಟು ನಾಗರಾಜ್ ಹದ್ಲಿ ಅವರ ಮಾತುಗಳಾಗಿತ್ತು. ಇವತ್ತು ಬಸವರಾಜ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಏನಿದೆ, ಆ ಸ್ಟೇಟ್ಮೆಂಟು ಅದು ಸೂಕ್ತವಾದದ್ದಲ್ಲ. ನೀವು ರಾಜಕೀಯ ಮಾಡಬೇಡಿ, ಕೇವಲ ನೀವು ಆರೋಪ ಪ್ರತ್ಯಾರೋಪಗಳಿರ್ತವೆ, ಇವೆಲ್ಲ ರಾಜಕೀಯದಲ್ಲಿ ಅಥವಾ ಹೋರಾಟದ ವಿಷಯದಲ್ಲಿ ಸಹಜ ಅನ್ನುವಂತಹ ಮಾತುಗಳನ್ನು ಕಾಂಗ್ರೆಸ್ನ ವಕ್ತಾರರು ಹಾಗೂ ಕಾಂಗ್ರೆಸ್ನ ಪ್ರಚಾರ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿರುವಂತಹ ನಾಗರಾಜ್ ಹದ್ಲಿ ಅವರ ಮಾತುಗಳಾಗಿತ್ತು.